ಎಲ್ಲರಿಗೂ ನಮಸ್ಕಾರಗಳು. ಇಂದು ನನ್ನ ಕವನದ ಶೀರ್ಷಿಕೆ ಸಂವಿಧಾನ ಶಿಲ್ಪಿ. ಸಮಾಜ ಸುಧಾರಣೆಗೆ, ಜನರ ಏಳಿಗೆಗೆ ತಮ್ಮ ಜೀವನದುದ್ದಕ್ಕೂ ಶ್ರಮಿಸಿದ ಮಹಾನ್ ನಾಯಕ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್. ಸಮಾಜ ಸುಧಾರಣೆಗೆ, ಜನರ ಏಳಿಗೆಗೆ ತಮ್ಮ ಜೀವನದುದ್ದಕ್ಕೂ ಶ್ರಮಿಸಿದ ಮಹಾನ್ ನಾಯಕ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್. ಸಮಾನತೆಯ ಹರಿಕಾರ, ಭಾರತದ ಭಾಗ್ಯವಿಧಾತ, ಭಾರತದ ಭಾಗ್ಯವಿಧಾತ, ವಿಶ್ವನಾಯಕ, ಭಾರತ ರತ್ನ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್. ವಿಶ್ವನಾಯಕ, ಭಾರತ ರತ್ನ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್. ಭಾರತದ ಜ್ಞಾನ ಸೂರ್ಯ, ಭಾರತದ ಜ್ಞಾನ ಸೂರ್ಯ, ಮಹಿಳೆಯರ ಏಳಿಗೆಯ ಧ್ವನಿ, ಮಹಿಳೆಯರ ಏಳಿಗೆಯ ಧ್ವನಿ, ಬಡವರ ಹಕ್ಕುಗಳಿಗಾಗಿ ಹೋರಾಡಿದ, ಬಡವರ ಹಕ್ಕುಗಳಿಗಾಗಿ ಹೋರಾಡಿದ ಮಹಾನ್ ನಾಯಕ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್, ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್. ಅಂಬೇಡ್ಕರ್ ಅವರ ಒಂದು ಕವನ ತಮಗೆಲ್ಲರಿಗೂ ಇಷ್ಟವಾದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯಬೇಡಿ. ಧನ್ಯವಾದಗಳು. ನಿಮ್ಮೆಲ್ಲರ ಒಂದು ಸಬ್ಸ್ಕ್ರೈಬ್, ಲೈಕ್ಗೆ ನನಗೆ ಕವನ ಬರೆಯಲು ಸ್ಫೂರ್ತಿ. ಧನ್ಯವಾದಗಳು.